ಡಾಕ್ಟರ್ ಅಂಬೇಡ್ಕರ್ ಜಿ ಕಿ, ಮಹಾತ್ಮ ಗಾಂಧೀಜಿ ಕಿ. ಸ್ವತಂತ್ರ ಭಾರತವು ಚಿರಾಯುವಾಗಲಿ, ಸ್ವತಂತ್ರ ಭಾರತವು ಚಿರಾಯುವಾಗಲಿ, ಸ್ವತಂತ್ರ ಭಾರತವು ಚಿರಾಯುವಾಗಲಿ, ಭಾರತದ ಸಂವಿಧಾನವು, ಭಾರತದ ಸಂವಿಧಾನವು, ಭಾರತದ ಸಂವಿಧಾನವು. ಆತ್ಮೀಯ ಬಂಧುಗಳೇ, ಈ ದಿವಸ ನಾವು ಚಿಕ್ಕನಾಯಕನಹಳ್ಳಿಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎರಡೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಏನು ಸಂವಿಧಾನ ಪೀಠಿಕೆಯನ್ನು ಸಮರ್ಪಣೆ ಮಾಡಿದಂತಹ ದಿನ ಇವತ್ತು, ಸಂವಿಧಾನವನ್ನು ಸಮರ್ಪಣೆಯನ್ನು ಮಾಡಿದಂತಹ ದಿನ. ಈ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ಆಗಮಿಸಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಹುಳಿಯಾರ್ ಅಧ್ಯಕ್ಷರಾದಂಥ PT ಚಿಕ್ಕಣ್ಣನವರೇ ಮತ್ತು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂಥ ಇರ್ಫಾನ್ ರವರೇ ಮತ್ತು ಸೇವಾದಳ ಘಟಕದ ಅಧ್ಯಕ್ಷರಾದಂತಹ ನಮ್ಮ ಗೋವಿಂದರಾಜ್ ಅವರೇ, SC ಘಟಕದ ಅಧ್ಯಕ್ಷರಾದಂಥ ನರಸಿಂಹಮೂರ್ತಿರವರೇ ಮತ್ತು ರಾಜ್ಯ ಸೇವಾದಳದ ಕಾರ್ಯದರ್ಶಿ ಕೃಷ್ಣೇಗೌಡ್ರೆ ಹಾಗೂ ಉಮಾ ಪರಮೇಶ್ವರವರೇ ಮತ್ತು ಲಕ್ಷ್ಮೀಪುರದ ಮಂಜುನಾಥ್ರವರೇ ಹಾಗೂ ಡಾಬಾ ಸುರೇಶ್ರವರೇ, ಗಂಗಾಧರ್ರವರೇ, OBC ಘಟಕದ ಸುರೇಶ್ರವರೇ, ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ನಮ್ಮ ನೂರ್ ಅಹಮದ್ರವರೇ, ಆರೋಗ್ಯ ಸಮಿತಿ ಸದಸ್ಯರಾದಂಥ ಜಾಕೀರ್ರವರೇ ಹಾಗೂ ನಮ್ಮ ಆನಂದ್ರವರೇ ಹಾಗೂ ನಮ್ಮ ಏನು ಪುರಸಭೆ ಸಮಿತಿಯ ಸದಸ್ಯರಾದಂಥ ಕೋಲ್ಕಟ್ಟೆ ರಮೇಶ್ರವರೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ ಮತ್ತು ಸ್ನೇಹಿತರೇ ಮತ್ತು ಕಾಂಗ್ರೆಸ್ ಮುಖಂಡರುಗಳೇ, ಮಾಧ್ಯಮ ಮಿತ್ರರೇ, ಈ ದಿವಸ ನಾವು ಏನು ಸಂವಿಧಾನ ಸಮರ್ಪಣಾ ದಿನ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಸಂವಿಧಾನ ಸಮರ್ಪಣಾ ದಿನ ಆಚರಣೆಯನ್ನ ಯಾಕೆ ಮಾಡಬೇಕು, ಅದರ ಉದ್ದೇಶ ಏನು? 1947 ಆಗಸ್ಟ್ 15ನೇ ತಾರೀಕು ನಮಗೆ ಸ್ವತಂತ್ರ ಬಂತು. ಸ್ವತಂತ್ರಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಸೇರಿದಂತೆ ಲಕ್ಷಾಂತರ ಜನ ತ್ಯಾಗವನ್ನು ಮಾಡಿ, ಹೋರಾಟ ಮಾಡಿ, ತನ್ನ ಪ್ರಾಣ ತ್ಯಾಗವನ್ನು ಮಾಡಿ ಸ್ವತಂತ್ರವನ್ನು ಗಳಿಸಿಕೊಟ್ರು. ಈ ಬ್ರಿಟಿಷರ ದಾಸ್ಯದಿಂದ ನಾವು ಹೊರಬಂದ ನಂತರ ಒಂದು ದೇಶವನ್ನು ನಡೆಸಲಿಕ್ಕೆ, ಸ್ವತಂತ್ರ ದೇಶವನ್ನು ನಡೆಸಲಿಕ್ಕೆ ನಮಗೆ ಒಂದು ಸಂವಿಧಾನದ ಅವಶ್ಯಕತೆ ಇತ್ತು. ಸಂವಿಧಾನ ಇಲ್ಲದೆ ಹೋದರೆ ಹೇಗೆ ನಾವು ಸಂವಿಧಾನವನ್ನು, ದೇಶವನ್ನು ನಡೆಸ್ತಕ್ಕಂಥದ್ದು ಹೇಗೆ? ರಾಜರ ಆಡಳಿತ ಇತ್ತು, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತ ಹೇಳಿ ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ 279 ಜನರ ಒಂದು ಸಮಿತಿಯನ್ನ ಮಾಡಿ, ಆ ಸಮಿತಿ 2 ವರ್ಷಗಳ ಕಾಲ ಏನು 1940 ಆಗಸ್ಟ್ 15 ನಂತರ ಏನು 2 ವರ್ಷಗಳ ಕಾಲ ಒಂದು ವಿವಿಧ ದೇಶಗಳನ್ನು, ಅದು ಬ್ರಿಟನ್ ಇರ್ಬೋದು, ಅಮೇರಿಕಾ ಸೇರಿದಂತೆ ಎಲ್ಲ ದೇಶಗಳ ಸಂವಿಧಾನಗಳನ್ನು ಸ್ಟಡಿ ಮಾಡಿ ಓದಿ ನಂತರ ಅದಕ್ಕೆ ಈ ದೇಶದಲ್ಲಿರ್ತಕ್ಕಂಥ ಏನು ಯಾವ್ಯಾವ ರಾಜ್ಯಗಳಿದ್ದು ಮತ್ತು ಅನೇಕ ಭಾಷೆಗಳಿದ್ದು, ಅನೇಕ ಜಾತಿಗಳಿದ್ದು, ಅನೇಕ ಸಂಸ್ಕೃತಿಗಳಿದ್ದು, ಇವುಗಳಿಗೆಲ್ಲ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಇವರೆಲ್ಲರಿಗೂ ಕೂಡ ಸಮಾನವಾಗಿ ಕಾಣಬೇಕು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಕೂಡ ಒಪ್ತಕ್ಕಂಥ ಎಲ್ಲ ಧರ್ಮಗಳು ಇತ್ತು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿಯ, ಜೈನ ಅಲ್ವಾ, ಬುದ್ಧ ಇಷ್ಟೂ ಕೂಡ ಯಾಕೆಂದ್ರೆ ಕೇವಲ ಯಾವುದೇ ಒಂದು ಧರ್ಮ ಇಲ್ಲ ಈ ಭಾರತದಲ್ಲಿ. ಅದಕ್ಕೆ ಜಾತ್ಯತೀತವಾದ, ಧರ್ಮಾತೀತವಾದ ಒಂದು ರಾಷ್ಟ್ರವನ್ನ ಕಟ್ಟಲಿಕ್ಕೆ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಂವಿಧಾನವನ್ನ, ಅದರಲ್ಲೂ ಕೂಡ ಲಿಖಿತ ಸಂವಿಧಾನ, ಇಡೀ ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠವಾದ ಲಿಖಿತವಾದ ದೊಡ್ಡ ಸಂವಿಧಾನ ಇರ್ತಕ್ಕಂಥದ್ದು ಭಾರತದಲ್ಲಿ ಅನ್ನೋದನ್ನ ನಾವೆಲ್ಲ ಅರ್ಥಕೋಬೇಕು. ಈ ಸಂವಿಧಾನವನ್ನ 2 ವರ್ಷಗಳ ಬರೆದು ಅದನ್ನ ಇದೇ ನವೆಂಬರ್ 26ನೇ ತಾರೀಕು 1949ನೇ ದಿವಸ
ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತೆಲ್ಲ ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಮಾಡುವುದಕ್ಕಾಗಿ ಭ್ರಾತೃತ್ವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭಾರತ್, ಜೈ ಅಂಬೇಡ್ಕರ್. ಬೋಲೋ ಭಾರತ್ ಮಾತಾ ಕಿ
ಜೈ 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 ಭೀಮ್.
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 ಸಮರ್ಪಣಾ ದಿನದ ಅಂಬೇಡ್ಕರ್ ಕಾಣ್ತಿಗೆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ನ ಬಂಧುಗಳೇ, ಈ ಒಂದು ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ನನ್ನ ಸ್ನೇಹಿತ ಮಿತ್ರರು ಹಾಗೂ ಮತ್ತು ಸೇವಾದಳದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ
ಫೋಟೋ.
ತಗೋಣ, ಇವ್ರು ಅಡ್ಡ ಬರ್ತಾರೆ.
ಇರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಒಂದು ದಿನ ಕಾರಣ ಇಷ್ಟೇ, ನಮ್ಮ ಭಾರತದ ಸಂವಿಧಾನವನ್ನ ಸಮರ್ಪಣೆ ಮಾಡಿದಂಥ ದಿನ 1949 ನವೆಂಬರ್ 26ರಂದು ಸಂವಿಧಾನವನ್ನು ರಚನೆ ಮಾಡಿ ಮಾನ್ಯ ಅಂಬೇಡ್ಕರ್ ಸಾಹೇಬ್ರವರು ಸಂವಿಧಾನವನ್ನ ನಮ್ಮ ದೇಶಕ್ಕೆ ಇವತ್ತು ಸಮರ್ಪಣೆಯನ್ನ ಮಾಡ್ತಾರೆ.
ನಾನು ಕಳಿಸ್ತೀನಿ ಬಿಡು, ನೀನು ಫೋಟೋ ತಾನೇ. ಹಾಂ, ಕಳಿಸ್ತೀನಿ.
ಕಾರಣ ಇಷ್ಟೇ, ನಮ್ಮ ದೇಶದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಸಂಸ್ಥಾನೀಯ ರಾಜ್ಯಗಳು ಆಳ್ವಿಕೆ ಮಾಡ್ತಿದ್ರು. ಅಂದ್ರೆ ಅನೇಕ ಗಣ್ಯರ ಹೋರಾಟದಿಂದ 1947 ಆಗಸ್ಟ್ 15ರಂದು ನಮಗೆ ಸ್ವತಂತ್ರ ಬಂತು. ಸ್ವತಂತ್ರ ಬಂದ ನಂತರ ನಮ್ಮ ದೇಶಕ್ಕೊಂದು ಅಧಿಕೃತವಾಗಿ ಒಂದು ಸಂವಿಧಾನ ಬೇಕಾಗಿತ್ತು. ಅಂತ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕಾಗಿ ಮಾನ್ಯ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕರಡು ಸಮಿತಿಯನ್ನು ನೇಮಕ ಮಾಡ್ತಾರೆ. ಅದರಲ್ಲಿ ಈ ಒಂದು ಕರಡು ಸಮಿತಿಯ ಸದಸ್ಯರನ್ನು ಒಳಗೊಂಡಂತವರು ಎಲ್ಲರೂ ಸೇರಿ ಅನೇಕ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಒಂದು ಒಳ್ಳೆಯ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಂತ ದಿನ ಇವತ್ತು, ಸಮರ್ಪಣೆ ಮಾಡಿದಂತ ದಿನ. ಅಂತ ದಿನವನ್ನ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಮತ್ತು ಹುಳಿಯಾರ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಸಮರ್ಪಣಾ ದಿನವನ್ನಾಗಿ ಆ ಒಂದು ಇದನ್ನ ವಚನವನ್ನು ಸ್ವೀಕಾರ ಮಾಡಿ ಈ ದಿನವನ್ನು ಆಚರಣೆ ಮಾಡ್ತಿದೀವಿ. ಎಲ್ರಿಗೂ ಶುಭಾಶಯಗಳು.
ಸರ್, ಇದು ಅಂಬೇಡ್ಕರ್ ಪುಸ್ತಕ.